ಓ ಮನಸೆ, ಅಂಜಲಿ ಸೂರ್ಯ ಸುಮಧುರ ಪ್ರೇಮ ಕಾವ್ಯ ಭಾಗ ಐವತ್ತೆಂಟು. ವಿಜಯ್ ಅಂಜಲಿಗೆ ಮೃದುವಾಗಿ ಮುತ್ತಿಟ್ಟಿದ್ದ. ಅವನ ಮನಸ್ಸಿಗೆ ಅವಳಿಗೆ ಮುತ್ತು ಕೊಡಬೇಕು ಅನ್ನೋ ಫೀಲ್ ಬರ್ತಿದ್ದ ಹಾಗೆ ಹಿಂದೂ ಮುಂದೂ ಯೋಚನೆ ಮಾಡದೆ ಅವಳಿಗೆ ಮುತ್ತೇನೋ ಕೊಟ್ಟಿದ್ದ. ಆದರೆ ಅವಳ ಮುಂದೆ ನಿಲ್ಲೋದಕ್ಕೆ ಅವನಿಗೆ ಧೈರ್ಯ ಇರಲಿಲ್ಲ. ಹಾಗಾಗಿ ತಕ್ಷಣ ಅವನು ಏನೊಂದೂ ರಿಯಾಕ್ಟ್ ಮಾಡದೆ ಅವಳ ಮುಖದಲ್ಲಿದ್ದ ನಾಚಿಕೆನ ನೋಡಿ ತನ್ನ ರೂಮಿಗೆ ಹೊರಟು ಹೋಗಿದ್ದ. ಈ ಕಡೆ ಅಂಜಲಿ ಕೂಡ ಅವನ ಮುತ್ತಿನಿಂದ ಶಾಕಿಗೆ ಒಳಗಾಗಿದ್ಲು. ಅವಳ ಹೃದಯದ ಬಡಿತ ಸಿಕ್ಕಾಪಟ್ಟೆ ಹೆಚ್ಚಾಗಿತ್ತು. ಅವಳ ಹಾರ್ಟ್ ಬೀಟ್ ಅವಳಿಗೆ ಕೇಳಿಸ್ತಾ ಇತ್ತು. ಅಷ್ಟು ಹೆಚ್ಚಾಗಿರೋ ಅವಳ ಹೃದಯದ ಬಡಿತಾನ ಯಾವತ್ತೂ ಅವಳು ಗಮನಿಸೇ ಇರಲಿಲ್ಲ. ಅದರಲ್ಲೂ ಅವಳ ಮುಖ ನಾಚಿಕೆಯಿಂದ ಕೆಂಪೇರಿತ್ತು. ಆ ಥರ ಅವಳು ಯಾವತ್ತೂ ನಾಚ್ಕೊಂಡೇ ಇರಲಿಲ್ವೇನೋ ಅಂತ ಅವಳಿಗೆ ಅನ್ನಿಸ್ತಾ ಇತ್ತು. ಒಟ್ಟಾರೆ ಇವತ್ತಿನ ಅವಳ ಎಲ್ಲ ಫೀಲಿಂಗ್ಸ್ಗೆ ವಿಜಯ್ ಕಾರಣವಾಗಿದ್ದ. ಅವನ ಅವನು ಕೊಟ್ಟು ಆ ಮುತ್ತನ್ನು ನೆನಪಿಸ್ಕೊಂಡು ಅವಳ ಮುಖದಲ್ಲೊಂದು ಚಂದದ ಮುಗುಳು ನಗೆ ಮೂಡಿತ್ತು. ಈ ಕಡೆ ವಿಜಯ್ ರೂಮಿಗೆ ಬಂದು ನಾನು ಏನು ಮಾಡಿದೆ ಅಂತ ಯೋಚನೆ ಆಯಿತು. ಅಂಜಲಿ ಏನಾದರೂ ನನ್ನ ಬಗ್ಗೆ ತಪ್ಪು ತಿಳ್ಕೊಳ್ತಾಳಾ? ನಿನ್ನೆ ತಾನೇ ಅವಳ ಹತ್ರ ಕ್ಷಮೆ ಕೇಳೋದಕ್ಕೆ ಹೋಗಿದ್ದೆ, ಆದರೆ ಇವತ್ತು ಅದೇ ತಪ್ಪಿನ ಮುಂದುವರೆದ ಭಾಗ ಅನ್ನೋ ಹಾಗೆ ಅವಳಿಗೆ ಮುತ್ತು ಕೊಟ್ಟು ಬಂದಿದ್ದೀನಿ. ಛೇ, ನಾನು ಯಾಕೆ ಆ ಥರ ನಡ್ಕೊಂಡೆ ಅಂತ ಅವನಿಗೆ ಅವನೇ ಬೇಸರ ಮಾಡ್ಕೋತಾ ಇದ್ದ. ಅವನ ಬಗ್ಗೆನೇ ಅವನಿಗೆ ನಾಚಿಕೆ ಆಗ್ತಾ ಇತ್ತು. ಆದರೆ ಅವಳ ಮುಖದಲ್ಲಿ ಮೂಡಿದ್ದ ನಾಚಿಕೆ ಬಗ್ಗೆ ನೆನಪು ಮಾಡಿಕೊಂಡಾಗ ಅವನಿಗೆ ಅವಳ ಬಗ್ಗೆ ತಪ್ಪು ತಿಳ್ಕೊಂಡಿಲ್ಲ ಅಂತ ಅನ್ನಿಸ್ತು. ಒಟ್ಟಾರೆ ಇಬ್ಬರೂ ಸಹ ಮೊದಲ ಚುಂಬನದ ಅನುಭವವನ್ನು ಪಡ್ಕೊಂಡಿದ್ರು. ಅದು ಅವರಿಬ್ಬರ ಮನಸ್ಸನ್ನು ತುಂಬಾನೇ ರಿಫ್ರೆಶ್ ಮಾಡಿತ್ತು. ವಿಜಯ್ ಅಷ್ಟು ಮಾತ್ರ ಯೋಚಿಸೋದಕ್ಕೆ ಅವನಿಗೆ ಸಾಧ್ಯ ಆಗಿತ್ತು. ಆದರೆ ಅವಳನ್ನು ಪ್ರೀತಿಸ್ತಿದ್ದೀನಿ ಅಂತ ಹೇಳೋಕೆ ಈಗಲೂ ಅವನ ಬುದ್ಧಿ ರೆಡಿ ಇರಲಿಲ್ಲ. ಆಗಿದ್ದನ್ನು ನೆನೆಸ್ಕೊಂಡೆ ಅವನು ನಗ್ತಾ ತನ್ನ ಪಾಡಿಗೆ ತಾನು ರೆಡಿಯಾಗಿ ಕೆಳಗಡೆ ಬಂದ. ಈ ಕಡೆ ಅಂಜಲಿ ಕೂಡ ಸ್ನಾನ ಮಾಡಿ ಫ್ರೆಶ್ ಆಗಿ ಆಗ ತಾನೇ ಅವಳು ಸಹ ಕೆಳಗಿಳಿತಾ ಇದ್ಲು. ವಿಜಯ್ ಅವಳನ್ನ ನೋಡಿ ಹಾಗೆ ನಿಂತುಬಿಟ್ಟ. ಯಾವಾಗಲೂ ಅಂಜಲಿ ಯಾವುದೇ ಬಟ್ಟೆ ಹಾಕಿದ್ರೂ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ಲು. ಅದರಲ್ಲೂ ಇವತ್ತು ಅವಳ ಮುಖದಲ್ಲಿ ನಾಚಿಕೆ, ಸಂತೋಷ ಎಲ್ಲವೂ ಸೇರಿ ಅವಳ ಅಂದವನ್ನ ಇನ್ನೂ ಹೆಚ್ಚು ಮಾಡಿತ್ತು. ಅವಳು ಲೈಟ್ ಗ್ರೇ ಕಲರ್ ಡ್ರೆಸ್ ಹಾಕಿದ್ಲು. ಗ್ರೇ ಕಲರ್ ಕೂಡ ಇಷ್ಟು ಚೆನ್ನಾಗಿ ಕಾಣತ್ತಾ ಅಂತ ಅವಳನ್ನ ನೋಡಿದ ಮೇಲೇನೆ ವಿಜಯ್ಗೆ ಗೊತ್ತಾಗ್ತಿದೆ ಅನ್ನೋ ಹಾಗೆ ಕಣ್ಣು ಬಾಯಿ ಬಿಟ್ಕೊಂಡು ಅವಳನ್ನೇ ನೋಡ್ತಾ ನಿಂತು ಬಿಟ್ಟಿದ್ದ. ಅವನ ನೋಟಾನ ಅಂಜಲಿ ಕೂಡ ಅಬ್ಸರ್ವ್ ಮಾಡಿದ್ಲು. ಇಬ್ಬರ ಕಣ್ಣೋಟಗಳು ಒಂದು ಕ್ಷಣ ಸಂಸಿದ್ವು. ಆ ಕ್ಷಣಕ್ಕೆ ಬೆಳಗಿನ ಘಟನೆ ಅವರಿಬ್ಬರ ಮನಸ್ಸಲ್ಲಿ ನವಿರಾದ ಭಾವನೆಗಳನ್ನು ಮೂಡಿಸಿ ಆಗಿತ್ತು, ಮೂಡಿಸಿ ಮರೆ ಮಾಡಿಸಿತ್ತು. ಅವರಿಬ್ಬರು ಹಾಗೆ ನೋಡುವಾಗಲೇ ಶಾರ್ವರಿ ಬದಲಿಸಿ ಬದಲಿಸಿ ಅವರಿಬ್ಬರನ್ನೇ ನೋಡ್ತಾ ಇದ್ಲು. ಅವರ ನೋಟದಿಂದಾನೇ ಅವಳಿಗೆ ಹೊಟ್ಟೆಲಿ ಬೆಂಕಿ ಇಟ್ಟಂಗಾಗಿತ್ತು. ಹಾಗಾಗಿ ಅವಳೇ ಜೋರ್ ಶಬ್ದ ಮಾಡ್ತಾ, ಅತ್ತೆ ನನಗೆ ತುಂಬ ಹಸುವಾಗ್ತಾ ಇದೆ, ತಿಂಡಿ ಕೊಡಿ ಬನ್ನಿ ಅಂತ ಹೇಳಿ ಶರ್ಮಿಳಾನ ಕರೆದ್ಲು. ಶರ್ಮಿಳಾ ಎಲ್ಲರೂ ಬನ್ನಿ ಅಂತ ಹೇಳಿ ಕಿಚನ್ಗೆ ಹೋದ್ಲು. ಅಂಜಲಿ ವಿಜಯ್ ಪಕ್ಕಾನೇ ತಿಂಡಿ ಕೂತ್ಕೊಂಡಿದ್ರು.
ಇಬ್ಬರ ಮುಖದಲ್ಲೂ ಮುಜುಗರ ಮನೆ ಮಾಡಿತ್ತು. ಆದರೆ ಅದಕ್ಕಿಂತ ಹೆಚ್ಚಾಗಿ ಮನಸ್ಸಲ್ಲೊಂದು ನವಿರಾದ ಭಾವ ಉಂಟಾಗಿತ್ತು. ಅಂಜಲಿ ಅಂತೂ ವಿಜಯ್ನ ಪ್ರೀತಿಸ್ತಿದ್ದೀನಿ ಅಂತ ಗೊತ್ತಿದ್ದಿದ್ರಿಂದ ಅವಳು ಅದನ್ನ ಫೀಲ್ ಮಾಡ್ತಾ ಖುಷಿ ಕೊಡ್ತಾ ಇತ್ತು. ವಿಜಯ್ ಆಗಾಗ ಅಂಜಲಿನ ನೋಡ್ತಾ ತಿಂಡಿ ತಿಂತಾ ಇದ್ದ. ಅವನ ಮನಸ್ಸು ಇವತ್ತು ಸಿಕ್ಕಾಪಟ್ಟೆ ರಿಫ್ರೆಶಿಂಗ್ ಆಗಿತ್ತು. ಜೊತೆಗೆ ಆಫೀಸಿಗೆ ಹೋಗೋ ಕೆಲಸ ಇರಲಿಲ್ಲ. ಅವನ ಮದುವೆ ಶಾಸ್ತ್ರಗಳು ಇಂದಿನಿಂದ ಪ್ರಾರಂಭ ಆಗ್ತಾ ಇದ್ವು. ಶಕುಂತಲಾ ಅವ್ರು ಬಂದು, ವಿಜಯ್, ಇವತ್ತಿಂದ ಮದುವೆ ಶಾಸ್ತ್ರ ಪ್ರಾರಂಭ ಆಗ್ತಾ ಇದೆ. ಇವತ್ತು ಅರಿಶಿಣ ಶಾಸ್ತ್ರ. ಇವತ್ತಿಂದ ನೀನು ಹೊರಗಡೆ ಹೋಗೋ ಹಾಗಿಲ್ಲ. ಒಂದ್ ವೇಳೆ ಏನಾದರೂ ಕೆಲಸ ಇದ್ರೆ ಮುಗಿಸ್ಕೊಂಡು ಬಂದ್ಬಿಡು. ಆಮೇಲೆ ಮತ್ತೆ ಕೆಲಸ ಇದೆ ಅಂತ ಹೊರಗೆ ಹೋಗೋದಕ್ಕೆ ನಾನು ಬಿಡೋದಿಲ್ಲ. ಯಾಕಂದರೆ ಮೈ ಮೇಲೆ ಅರ್ಶಿಣದ ನೀರು ಬಿದ್ದ ಮೇಲೆ ಹೊರಗಡೆ ಹೋಗೋ ಹಾಗಿಲ್ಲ. ಅಂಜಲಿ, ನೀನು ಕೂಡ ಅಷ್ಟೇ ಅಮ್ಮ, ನಿನಗೂ ಏನಾದರೂ ಕೆಲಸ ಇದ್ದರೆ ಅಥವಾ ಶಾಪಿಂಗ್ ಇದ್ದರೆ ಮುಗಿಸ್ಕೊ ಅಂತ ಹೇಳಿದ್ರು. ಆದರೆ ಅಂಜಲಿಗೆ ಯಾವುದೇ ಶಾಪಿಂಗ್ ಮಾಡೋದಿರಲಿಲ್ಲ. ಆಗ ವಿಜಯ್, ಹಾಮ, ನೆನ್ನೆ ನೆನ್ನೆನೇ ಹೇಳಿದ್ದೀರಾ ಅಲ್ವಾ, ಸೊ ನಾನೆಲ್ಲೂ ಹೋಗ್ತಾ ಇಲ್ಲ, ಮನೇಲೇ ಇರ್ತೀನಿ. ಎಲ್ಲ ವರ್ಕ್ನ ಅರವಿಂದ್ಗೆ ನೋಡ್ಕೊಳ್ಳೋದಕ್ಕೆ ಹೇಳಿದ್ದೀನಿ. ಹಾಗೆ ಅಜಯ್ ಕೂಡ ಹೆಲ್ಪ್ ಮಾಡ್ತಾನೆ, you don't worry, ನಾನೆಲ್ಲೂ ಹೋಗಲ್ಲ ಅಂತ ಹೇಳ್ದ. ಓ ಹೌದಾ, ಸರಿ ಕಣೋ, ಹಾಗಾದರೆ ತಿಂಡಿ ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ಶಾಸ್ತ್ರ ಶುರುವಾದರೆ ನಿಮಗೆ ರೆಸ್ಟ್ ಸಿಗಲ್ಲ. ನೀವು ಮದುಮಕ್ಕಳು ಎಷ್ಟು ರೆಸ್ಟ್ ಮಾಡ್ತೀರೋ ಅಷ್ಟು ನಿಮ್ಮ ಮುಖ ನೋಡೋದಕ್ಕೆ ಕಳಕಳಿಯಾಗಿರುತ್ತೆ ಅಂತ ಹೇಳಿದ್ರು ಶರ್ಮಿಳಾ. ಓಕೆ ಅಮ್ಮ, ನಾವು ರೆಸ್ಟ್ ಮಾಡ್ತೀವಿ, ಆದರೆ ಮದುವೆಗೆ ಇವೆಂಟ್ ಮ್ಯಾನೇಜ್ಮೆಂಟ್ ಅವ್ರಿಗೆ ಹೇಳಿ ಆಗಿದೆ, ಸೊ ಅವರೇ ಎಲ್ಲವನ್ನ ರೆಡಿ ಮಾಡ್ಕೋತಾರೆ, ಜಸ್ಟ್ ನೀವು ಸೂಪರ್ವೈಸ್ ಮಾಡಿ, ಅದನ್ನು ಬಿಟ್ಟು ನೀವೇ ಮಾಡೋಕ್ಕೆ ಹೋಗಬೇಡಿ ಅಂತ ವಿಜಯ್ ಹೇಳ್ತಾ ಇದ್ದರೆ ಶರ್ಮಿಳಾ ಮುಖದಲ್ಲಿ ಒಂದು ಚಂದದ ಮುಗುಳು ನಗೆ ಮೂಡಿತ್ತು. ತನ್ನ ಮಗ ತನ್ನನ್ನು ಎಷ್ಟು ಕೇರ್ ಮಾಡ್ತಾನೆ ಅಂತ. ಆಯ್ತು ಕಣೋ, ನಾನೇನು ಸ್ಟ್ರೈನ್ ಮಾಡ್ಕೋತಾ ಇಲ್ಲ, ನೀನೇನು ನನ್ನ ಮೇಲೆ ಕಂಪ್ಲೇಂಟ್ ಹೇಳಬೇಡ ಅಂದರು. ಆಗ ಅಜಯ್ ಮಧ್ಯ ಮಾತಾಡ್ತಾ, ಬ್ರೋ ನೀನೇನು ವರಿ ಮಾಡ್ಕೋಬೇಡ, ಇವತ್ತಿಂದ ನಾನು ಆಫೀಸಿಗೆ ಹೋಗ್ತಿಲ್ಲ, ಸೊ ಮದುವೆ ಪ್ರಿಪ್ರೇಷನ್ಸಲ್ಲಿ ಮಾಮ್ಗೆ ಹೆಲ್ಪ್ ಮಾಡ್ತೀನಿ, ಜೊತೆಗೆ ಹೇಗಿದ್ರು ಶಾರ್ವರಿ ಇದ್ದಾಳಲ್ಲ, ಅವಳು ಸಹ ಹೆಲ್ಪ್ ಮಾಡ್ತಾಳೆ ಅಲ್ವಾ ಶಾರ್ವರಿ ಅಂತ ಅಜಯ್ ಶಾರ್ವರಿನ ಕೇಳ್ದ. ಆಗ ಶಾರ್ವರಿ ಪೆಚ್ಚನಗೆ ನಗ್ತಾ, ಆ ಹಾಂ ಹೌದು, ನಾನು ಅತ್ತೆಗೆ ಹೆಲ್ಪ್ ಮಾಡ್ತೀನಿ ಅಂತ ಮನಸ್ಸಿಲ್ಲದ ಮನಸ್ಸಿನಿಂದಾನೇ ಹೇಳಿದ್ಲು. ಸರಿ ಸರಿ, ಎಲ್ಲರೂ ಬೇಗ ತಿಂಡಿ ತಿನ್ನಿ, ಅಂಜಲಿ ಶಾಪಿಂಗ್ ಬ್ಯಾಲೆನ್ಸ್ ಇದೆಯಾ ಅಂತ ಶರ್ಮಿಳಾ ಮತ್ತೆ ಕೇಳಿದ್ರು. ಆಗ ಅಂಜಲಿ ಏನೂ ಇಲ್ಲ ಅಮ್ಮ, ಪರ್ಚೇಸಿಂಗ್ ಎಲ್ಲ ಆಗಿದೆ ಅಂತ ಹೇಳಿದ್ಲು. ಆದರೆ ವಿಜಯ್ಗೆ ಅಂಜಲಿ ನಿನ್ನೆ ಏನಾದರೂ ಬೇಕು ಅಂದರೆ ಸಿರಿ ಹತ್ರ ತರಿಸ್ಕೊಳ್ತೀನಿ ಅಂದಿದ್ದು ನೆನಪಾಯಿತು. ಅವನು ಅದನ್ನು ನೆನೆಸ್ಕೊಂಡು ಅಂಜಲಿ ಮುಖವನ್ನು ದಿಟ್ಟಿಸಿ ನೋಡ್ತಾ ಇದ್ದ. ಅದೇ ಸಮಯಕ್ಕೆ ಅಂಜಲಿ ಕೂಡ ವಿಜಯ್ನ ನೋಡಿದ್ಲು. ಇಬ್ಬರ ಕಣ್ಣೋಟಗಳು ಒಂದಾಗಿದ್ವು.
ವಿಜಯ್ಗೆ ಅವಳಿಗೆ ಮತ್ತೊಮ್ಮೆ ಶಾಪಿಂಗ್ ಬಗ್ಗೆ ಕೇಳಲೇಬೇಕು ಅಂತ ಅನ್ನಿಸ್ತಾ ಇತ್ತು. ಆದರೆ ನಿನ್ನೆ ತಾನೇ ಹೇಳಿದ್ದೀನಿ ಏನಾದರೂ ಬೇಕು ಅಂದರೆ ಕೇಳು ಅಂತ, ಸೊ ಅವಳೇ ಬಂದು ಕೇಳ್ತಾಳೆ ಅಂತ ಅಂದ್ಕೊಂಡ. ಅಂಜಲಿಗೆ ವಿಜಯ್ ಕೂಡ ವಿಜಯ್ಗೆ ಹೇಳಿದ ಮಾತುಗಳು ನೆನಪಾಗಿತ್ತು. ಹಾಗಾಗಿ ಏನಾದರೂ ಬೇಕಂದರೆ ಕೇಳೋಣ ಅಂದ್ಕೊಂಡ್ಲು. ಆದರೆ ಅವಳಿಗೆ ಯಾವುದೇ ಅವಶ್ಯಕತೆ ಇರಲಿಲ್ಲ. ಶರ್ಮಿಳಾ ಅಷ್ಟು ಚೆನ್ನಾಗಿ ಎಲ್ಲ ಶಾಪಿಂಗ್ ಮಾಡಿಸಿದ್ರು, ಸೊ ಹಾಗಾಗಿ ಏನೂ ಇಲ್ಲ ಅಂತ ಹೇಳಿದ್ಲು. ಅವರ ಕಣ್ಣೋಟಗಳು ಒಂದಾಗಿದ್ದನ್ನು ಶಾರ್ವರಿಗೆ ಸಹಿಸೋಕಾಗ್ಲಿಲ್ಲ. ಅವರಿಬ್ಬರನ್ನ ನೋಡಿ ಅವಳು ಹೊಟ್ಟೆ ಉರ್ಕೊಳ್ಳೋದೇ ಆಗಿತ್ತು. ಆದರೆ ಅವರಿಬ್ಬರನ್ನೇ ನೋಡ್ತಾ ಇದ್ದ ಅಜಯ್, ಶರ್ಮಿಳಾ, ಸೂರ್ಯವರ್ಧನ್ಗೆ ತುಂಬಾನೇ ಖುಷಿಯಾಗಿತ್ತು. ಶರ್ಮಿಳಾ ಇಷ್ಟವಿಲ್ಲದ ಮದುವೆ ಮಾಡಿ ಮಗನ ಜೀವನ ಎಲ್ಲಿ ಹಾಳು ಮಾಡ್ತಾ ಇದ್ದೀನೋ ಅಂತ ತುಂಬಾನೇ ಭಯ ಪಟ್ಟಿದ್ರು. ಆದರೆ ಈಗ ಅವರಿಬ್ಬರ ಕಣ್ಣಲ್ಲೂ ಅವ್ರಿಗೆ ಪ್ರೀತಿ ಕಾಣಿಸ್ತಾ ಇತ್ತು. ಹಾಗಾಗಿ ಈಗ ಶರ್ಮಿಳಾಗೆ ಯಾವ ಭಯನೂ ಇರಲಿಲ್ಲ. ಜೊತೆಗೆ ಸೂರ್ಯವರ್ಧನ್ ಕೂಡ ಅದೇ ಥರ ಯೋಚನೆ ಮಾಡ್ತಾ ಇದ್ರು. ಈಗ ಅವರೆಲ್ಲರ ಮನಸ್ಸಿಗೆ ನೆಮ್ಮದಿಯಾಗಿತ್ತು. ಅವರಿಬ್ಬರು ಅವರ ಕಣ್ಣೋಟಗಳಲ್ಲೇ ತಮ್ಮ ಪ್ರೀತಿನ ಎಕ್ಸ್ಚೇಂಜ್ ಮಾಡ್ತಿದ್ರು. ಆಗ ಸೂರ್ಯವರ್ಧನ್ ಅವರಿಬ್ಬರನ್ನು ಎಚ್ಚರಿಸುವ ಸಲುವಾಗಿ ಒಮ್ಮೆ ನವಿರಾಗಿ ಕೆಮ್ಮಿದ್ರು. ಆಗ ವಿಜಯ್ ಮತ್ತೆ ಅಂಜಲಿ ವಾಸ್ತವಕ್ಕೆ ಬಂದರು. ಅವರಿಬ್ಬರು ತಮ್ಮ ಕಣ್ಣೋಟಗಳನ್ನ ತಪ್ಪಿಸಿ ತಿಂಡಿ ತಿನ್ನೋದಕ್ಕೆ ಶುರು ಮಾಡಿದ್ರು. ಹಾಗಾಗಿ ಅವರೆಲ್ಲರ ಮುಖದಲ್ಲೂ ಮತ್ತೊಮ್ಮೆ ಒಂದು ಚಂದದ ಮುಗುಳುನಗೆ ಮೂಡಿತ್ತು. ಆದರೆ ಶಾರ್ವರಿ ಮಾತ್ರ ತನ್ನ ಕೋಪದ ಕಣ್ಣನ್ನ ಕೆಂಪಾಗಿಸ್ಕೊಂಡು ಎಲ್ರನ್ನೂ ನೋಡ್ತಾ ಇದ್ಲು. ಮತ್ತೆ ಶರ್ಮಿಳಾ ಮಾತಾಡ್ತಾ, ಸರಿ ಸರಿ ಎಲ್ರೂ ಬೇಗ ತಿಂಡಿ ತಿನ್ನಿ ಅಂತಂದ್ರು. ಎಲ್ರೂ ತಿಂಡಿ ಮುಗಿಸಿ ಅವರವ್ರ ಕೆಲಸದಲ್ಲಿ ಬ್ಯುಸಿಯಾದರು. ಈ ಕಡೆ ಸಿರಿ ಮನೆಯಲ್ಲಿ ಸಿರಿಯ ಅಪ್ಪ ಅಶೋಕ್, ಸಿರಿ, ರೇವತಿ ಬೇಗ ರೆಡಿಯಾಗಿ, ಇವತ್ತು ಅರಿಶಿಣ ಶಾಸ್ತ್ರ ಇದೆ, ಹೋಗ್ಬೇಕು, ಮರ್ತೋಗಿದ್ದೀರಾ ಏನು ಅಂತ ಪದೇ ಪದೇ ಹೆಂಡತಿ ಮಗಳನ್ನ ಎಚ್ಚರಿಸ್ತಾ ಇದ್ರು. ಸಿರಿ ಅವ್ರ ಹತ್ರ ಬಂದು, ಅಪ್ಪ ನಾವು ರೆಡಿಯಾಗಿದ್ದೀವಿ, ನೀವೆಷ್ಟಸಲ ಹೇಳಿದ್ರು ಅಷ್ಟೇ, ಅಮ್ಮ ಬರೋ ಟೈಮ್ಗೆ ಬರೋದು, ಸೊ ವೆಯ್ಟ್ ಮಾಡಿ ಅಂತ ನಗ್ತಾ ಹೇಳಿದ್ಲು. ರೂಮಿಂದ ಬಂದ ರೇವತಿ ಅವಳ ತಲೆ ಮೇಲೆ ಮುಟ್ಕಿ, ಸೀರೆ ಉಟ್ಕೊಂಡು ರೆಡಿಯಾಗೋದು ಎಷ್ಟು ಕಷ್ಟ ಅಂತ ಗೊತ್ತೇನೆ ನಿನಗೆ? ಯಾವಾಗಲೂ ಡ್ರೆಸ್ಸು ಮಿಡ್ಡಿ ಅಂದ್ಕೊಂಡು ಓಡಾಡ್ಕೊಂಡಿರ್ತೀಯಲ್ಲ, ಈಗ ಗೊತ್ತಾಗಲ್ಲ, ಸೀರೆ ಉಟ್ಕೋತೀಯ ನೋಡು, ಆವಾಗ ಗೊತ್ತಾಗತ್ತೆ ಎಷ್ಟು ಟೈಮ್ ಬೇಕು ಅಂತ. ಅಲ್ವೇ ಅರ್ಶಿನ ಶಾಸ್ತ್ರಕ್ಕೆ ಬರ್ತಿದ್ಯಾ, ನೆಟ್ಟಗೊಂದು ಸೀರೆ ಉಟ್ಕೊಂಡು ಬರೋಕ್ಕಾಗಲ್ವಾ ಅಂತ ಬೈಯೋದಕ್ಕೆ ಶುರು ಮಾಡ್ಕೊಂಡ್ರು. ಆದರೆ ಸಿರಿಗೆ ತಲೆ ಕೆಡ್ತು. ಅಮ್ಮ ಪ್ಲೀಸ್ ತಲೆ ತಿನ್ಬೇಡ, ನನಗೆ ಸೀರೆ ಹಾಕೋದಕ್ಕೆ ಇಷ್ಟ ಇಲ್ಲ, ಜೊತೆಗೆ ಅದನ್ನು ಹುಟ್ ಉಟ್ಕೊಂಡು ಹ್ಯಾಂಡಲ್ ಮಾಡೋದು ತುಂಬಾ ಕಷ್ಟ, ಸೊ ನಾನು ಹೀಗೆ ಇರ್ತೀನಿ. ಅದರಲ್ಲೂ ಇವತ್ತು ಅರಿಶಿನ ಶಾಸ್ತ್ರ ಇದೆ, ಹಾಗಾಗಿ ನಾನು ಎಲ್ಲೋ ಡ್ರೆಸ್ ಹಾಕಿದ್ದೀನಿ, ನೀನು ನನಗೆ ಮತ್ತೆ ಬೈಯೋದಕ್ಕೆ ಶುರು ಮಾಡಬೇಡ ಅಂತ ಹೇಳಿ ಅಪ್ಪನ ಕಡೆ ತಿರುಗಿ, ಅಪ್ಪ ನೀವಾದರೂ ಹೇಳಬಾರ್ದಾ ನಿಮ್ಮ ವೈಫ್ಗೆ ಸುಮ್ಮನಿರೋಕೆ ಅಂತ ಹೇಳಿ ಸಿಡ್ಕಿದ್ಲು.
ಅಶೋಕ್ ನಗ್ತಾ, ಬಾ ಮಗಳೇ, ನಿಮ್ಮಮ್ಮನ್ ಯಾವಾಗಲೂ ಇದ್ದಿದ್ದೆ ಅಲ್ವಾ ರೇವತಿ, ನನ್ನ ಮಗಳು ಹೇಗಿರಬೇಕು ಅಂತಾಳೋ ಹಾಗೆ ಇರೋದಕ್ಕೆ ಬಿಡು. ಅವಳು ಮದುವೆ ಆಗೋವರೆಗೂ ಹೇಗಿರಬೇಕು ಅನ್ಸುತ್ತೋ, ಎಷ್ಟು ಫ್ರೀಯಾಗಿ ಓಡಾಡ್ಕೊಂಡಿರ್ಬೇಕು ಅನ್ಸುತ್ತೋ ಹಾಗೆ ಇರಲಿ. ಮದುವೆ ಆದಮೇಲೆ ನೀನು ಹೇಳ್ದಂಗೆ ಸೀರೆ ಉಟ್ಕೊಳ್ಳೋದು, ಮನೇಲಿರೋದು, ಮನೆ ಕೆಲಸ ಎಲ್ಲ ಕಾಮನ್ ಅಲ್ವೇನೆ ಅಂದರು. ಅವ್ರ ಮಾತಿಗೆ ಸಿರಿ ಮುಖ ಕುಂಬಳಕಾಯಿ ಥರ ಊದ್ಕೊಂತು. ಅಪ್ಪ, ನೀವು ನನಗೆ ಸಪೋರ್ಟ್ ಮಾಡ್ತಿದ್ದೀರಾ, ಇಲ್ಲಾಂದರೆ ಇಂಡೈರೆಕ್ಟಾಗಿ ಆದಷ್ಟು ಬೇಗ ಮದುವೆ ಮಾಡ್ತೀನಿ ಅಂತ ಹೇಳ್ತಿದ್ದೀರಾ ಅಂತ ಅವ್ರ ಮೇಲೂ ಮುನಿಸ್ಕೊಂಡ್ಲು. ರೇವತಿ, ನಿಮ್ಮಪ್ಪ ಹೇಳ್ತಿರೋದು ಸರಿಯಾಗಿದೆ ಕಣೆ, ಇನ್ನೇನು ಮದುವೆ ಆಗದೆ ಇದೇ ಮನೆಯಲ್ಲಿ ಇದ್ಬಿಡೋಣ ಅಂದ್ಕೊಂಡಿದ್ಯಾ? ಯಾವ ಕಾರಣಕ್ಕೂ ನಿನ್ನನ್ನು ಮನೇಲಿ ಇರಿಸ್ಕೊಳ್ಳಲ್ಲ. ಆದಷ್ಟು ಬೇಗ ನಿನ್ನನ್ನು ಮದುವೆ ಮಾಡಿ ಸಾಗ್ ಹಾಕಿ ನಾನು ನನ್ನ ಗಂಡ ವರ್ಲ್ಡ್ ಟೂರ್ ಮಾಡ್ತೀವಿ ಅಂತ ಬರ್ತಾ ಇದ್ದ ನಗುನ ತಡ್ಕೊಂಡು ಹೇಳಿದ್ರು. ಸಿರಿಗೆ ಇದ್ದ ಕೋಪಕ್ಕೆ ಇನ್ನಷ್ಟು ಕೋಪ ಜಾಸ್ತಿ ಆಯಿತು. ಅಷ್ಟರಲ್ಲಾಗಲೇ ಸಿರಿ ಕಣ್ತುಂಬಿತ್ತು. ಅಪ್ಪ ಅಮ್ಮ, ನಾನು ನಿಮಗೆ ಭಾರ ಆಗಿದ್ದೀನ, ಆದಷ್ಟು ಬೇಗ ನಾನು ನಿಮ್ಮನ್ನ ಮನೆಯಿಂದ ಮದುವೆ ಮಾಡಿ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಕೋಪ ತುಂಬಿದ ಅಳು ಧ್ವನಿನಲ್ಲಿ ಕೇಳಿದ್ಲು. ಅವಳು ಕಣ್ ತುಂಬಿದ್ದನ್ನು ನೋಡಿ ತಂದೆ ತಾಯಿ ಹೃದಯಕ್ಕೆ ನೋವಾಯಿತು. ಅಯ್ಯೋ ಮಗಳೇ, ಯಾಕೆ ಅಳ್ತಿದ್ಯಾ? ನಿನ್ನಮ್ಮ ನಿನ್ನನ್ನು ರೇಗಿಸ್ತಾ ಇದ್ದಾಳೆ, ನೀನೇ ಪ್ರಪಂಚ ಅಲ್ವಾ ಕಂದ ನಮ್ಮಿಬ್ರಿಗೆ, ನಮಗೆ ನೀನೊಬ್ಳೇ ಇರೋದು ಕಣೆ, ನಿನ್ನನ್ನು ದೂರ ಮಾಡಿಕೊಂಡು ನಾವು ಚೆನ್ನಾಗಿರ್ತೀವಾ? ಆದರೆ ನಿನ್ನ ಮದುವೆ ನೋಡಬೇಕು ಅನ್ನೋದು ಅವಳ ದೊಡ್ಡ ಕನಸು. ನೀನು ಹುಟ್ಟಿದಾಗ್ಲಿಂದಾನೂ ಅವಳು ನಿನ್ನ ಮದುವೆ ಬಗ್ಗೆ ಒಂದು ಸಾಕಷ್ಟು ಕನಸುಗಳನ್ನು ಕಂಡಿದಾಳ್ ಕಣೆ, ಅದಕ್ಕೆ ಆ ಥರ ಹೇಳಿದ್ಲು ಅಷ್ಟೇ ಅಂದರು ಅಶೋಕ್. ಹೌದು ಸಿರಿ, ನೀನು ಮದುವೆ ಆಗಿ ಮದುವೆ ಆಗಲಿ ಅನ್ನೋ ಆಸೆಗೆ ನಾನು ಆ ಥರ ಹೇಳಿದಷ್ಟೇ, ನಿನ್ನನ್ನು ಬಿಟ್ಟು ಬದುಕೋ ಶಕ್ತಿ ನಮಗಿಲ್ಲ ಮಗಳೇ ಅಂದರು ರೇವತಿ ಕೂಡ. ಅವ್ರ ಕಣ್ಣಲ್ಲೂ ನೀರು ತುಂಬಿಕೊಂಡಿತ್ತು. ಅದನ್ನು ಕಂಡು ಸಿರಿಗೂ ಬೇಜಾರಾಯಿತು. ಅಪ್ಪ ಅಮ್ಮನಿಗೆ ನಾನು ದುಃಖ ಕೊಡ್ತಾ ಇದ್ದೀನಿ ಅಂತ ಅನಿಸ್ತು. ಅಪ್ಪ ಅಮ್ಮ, ನಂಗೆ ಸ್ವಲ್ಪ ಟೈಮ್ ಕೊಡಿ, ನಾನು ಖಂಡಿತವಾಗಿಯೂ ಮದುವೆಗೆ ಒಪ್ಕೋತೀನಿ ಅಂದು. ಅವಳ ಮಾತು ಕೇಳಿ ಅವರಿಬ್ಬರಿಗೂ ಕುಣಿದಾಡುವಷ್ಟು ಖುಷಿ ಆಯಿತು. ಅವರಿಬ್ಬರು ಅವಳನ್ನು ಅಪ್ಕೊಂಡು ತುಂಬ ಖುಷಿ ಆಯಿತು ಕಂದ ಅಂದರು. ಸರಿ ಸರಿ ಬನ್ನಿ ಹೊರಡೋಣ, ಟೈಮ್ ಆಯಿತು ಅಂತ ಹೇಳಿ ಕಣ್ಣೀರು ಒರೆಸ್ಕೊಂಡು ಸಿರಿ ಅಪ್ಪ ಅಮ್ಮನ ಜೊತೆ ಸೂರ್ಯವರ್ಧನ್ ಮ್ಯಾನ್ಷನ್ ಕಡೆಗೆ ಹೊರಟ್ಲು. ಈ ಕಡೆ ಚೇತನ್ ಕೂಡ ವಿಜಯ್ ಅರ್ಶಿನ ಶಾಸ್ತ್ರಕ್ಕೆ ಹೋಗೋಕೆ ರೆಡಿಯಾಗಿ ಕೆಳಗಡೆ ಬಂದ. ಅದನ್ನು ನೋಡಿ ಅವರಪ್ಪನಿಗೆ ತುಂಬಾನೇ ಖುಷಿಯಾಗಿತ್ತು. ಮಗನೇ, ಫ್ರೆಂಡ್ ಅರ್ಶಿನ ಶಾಸ್ತ್ರಕ್ಕೆ ಹೋಗ್ತಿದ್ಯಾ ಸರಿ, ಆದರೆ ನಿಂದು ಯಾವಾಗಲೂ ಅರ್ಶಿನ ಶಾಸ್ತ್ರ ಅಂತ ರೇಗ್ಸಿದ್ರು. ಆ ಮಾತು ಕೇಳಿದ ತಕ್ಷಣ ಚೇತನ್ ಮನಸ್ಸಲ್ಲಿ ಸಿರಿಯ ಮುಖ ಒಂದು ಕ್ಷಣ ಬಂದ್ ಹೋದಂಗಾಯ್ತು. ಡ್ಯಾಡ್, ಮದುವೆ ಆಗೋವಾಗ ಆಗತ್ತೆ, ಇವಾಗ ನಾನು ವಿಜಯ್ ಮನೆಗೆ ಹೋಗ್ತಿದ್ದೀನಿ, ನೀವು ಬರ್ತೀರಾ ಅಂತ ಕೇಳ್ದ. ಇಲ್ಲ ಕಣೋ, ನನಗೆ ಬೇರೆ ಕೆಲಸ ಇದೆ, ನೀನು ಹೋಗಿ ನಿನ್ನ ಫ್ರೆಂಡ್ ಜೊತೆಗಿರೋ, ನಾನು ನನ್ನ ಫ್ರೆಂಡ್ ನೋಡೋದಕ್ಕೆ ನಾಳೆ ಬರ್ತೀನಿ ಅಂತ ಹೇಳಿದ್ರು. ಓ ಓಕೆ ಡ್ಯಾಡ್, ಹಾಗಾದರೆ ಬಾಯ್ ಅಂತ ಹೇಳಿ ಅವನು ಹೊರಟ. ಅನಂತರ ಮುಖದಲ್ಲಿ ಒಂದು ಚಂದದ ಮುಗುಳು ನಗೆ ಇತ್ತು. ಯಾಕಂದರೆ ಇಷ್ಟು ದಿನ ಮದುವೆನೇ ಬೇಡ ಅಂತಿದ್ದವನು ಈಗ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾನಲ್ಲ ಅಂತ ಅವರ ಮನಸ್ಸಿಗೆ ಒಂದು ರೀತಿ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು.
ನೋಡಿದ್ರಲ್ಲ, ಇವರಿಬ್ಬರಿಗೂ ಮದುವೆ ಇಷ್ಟ ಇಲ್ಲ, ಆದರೆ ಮನೆಯವ್ರಿಗೋಸ್ಕರ ಮದುವೆ ಆಗ್ತಾರಂತೆ. ಆದರೆ ಚೇತನ್ ಮನಸ್ಸಲ್ಲಿ ಸಿರಿಗಾಗಲೇ ಬಂದು ಕೂತಾಗಿದೆ. ಅವರಿಬ್ಬರನ್ನ ವಿಜಯ್ ಮತ್ತು ಅಂಜಲಿ ಮದುವೆ ಟೈಮಲ್ಲಿ ಮತ್ತೊಂದಷ್ಟು ಹತ್ರಕ್ಕೆ ತರೋಣ. ಹಾಗೆ ನಾಳೆ ಅರ್ಶಶಾಸ್ತ್ರ ಕೂಡ ಮಾಡೋಣ. ಓಕೆ ಫ್ರೆಂಡ್ಸ್, ಕತೆ ಇಷ್ಟ ಆಗ್ತಿದೆ ಅಂತ ಹೇಳಿ ಭಾವಿಸ್ತೀನಿ. ಕತೆನಲ್ಲಿ ಏನಾದರೂ ಚೇಂಜಸ್ ಬೇಕು ಅಂದರೆ ಖಂಡಿತವಾಗಿಯೂ ಹೇಳಿ. ಹಾಗೆ ಕತೆ ಹೇಗೆ ಬರ್ತಿದೆ ಅಂತ ಕಮೆಂಟ್ ಮಾಡಿ. I know ನಿಮ್ಮ ಕಮೆಂಟ್ ಏನಿರುತ್ತೆ ಅಂತ. ಆದಷ್ಟು ಬೇಗ ಇನ್ನೊಂದು ಕತೆ ಇನ್ನೊಂದು ಸಂಚಿಕೆನ ಅಪ್ಲೋಡ್ ಮಾಡಿ ಅಂತ ಹೇಳ್ತೀರಾ, ಖಂಡಿತವಾಗಿಯೂ ಬೇಗ ಆದಷ್ಟು ಬೇಗ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಈ ಕತೆ ಬಗ್ಗೆ ದಯವಿಟ್ಟು ಹೇಗಿದೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ಯಾರೆಲ್ಲ ಇನ್ನೂ ಓಲ್ಡ್ ಸ್ಟೋರೀಸ್ ಎಲ್ಲ ನೋಡಿಲ್ಲ ಅವರು ಇನ್ನೊಂದು ಸತಿ ಹೋಗಿ ಸ್ಟೋರೀಸ್ನ ನೋಡಿ. ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಖಂಡಿತವಾಗಿಯೂ ಕಮೆಂಟ್ ಮಾಡಿ. Thank you so much.